ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ಸುದ್ದಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಸುದ್ದಿ ನಮ್ಮ ಮಾರ್ಕೆಟ್ಗೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತಹ ಸುದ್ದಿ. ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ಲಾಂಗ್ ಟರ್ಮ್ ಅಲ್ಲಿ ಇದು ಒಳ್ಳೆ ಸುದ್ದಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಒಳ್ಳೆ ಸುದ್ದಿ ಅಂದ ತಕ್ಷಣ ನಾಳೆ ಮಾರ್ಕೆಟ್ ಅಲ್ಲಿ ರ್ಯಾಲಿ ಬಂದ್ಬಿಡುತ್ತೆ ಅಂತ ಥಿಂಕ್ ಮಾಡಕ್ ಹೋಗ್ಬೇಡಿ. ರ್ಯಾಲಿ ಬರುತ್ತೋ ಬಿಡುತ್ತೋ ಬೇರೆ ವಿಚಾರ, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಇದು ಒಳ್ಳೆ ಸುದ್ದಿ ಆಗಿರುತ್ತೆ. ಹಾಗಾದ್ರೆ ಆ ಸುದ್ದಿ ಏನು, ಸುದ್ದಿಯನ್ನ ಕೊಟ್ಟಂತವ್ರು ಯಾರು, ಹೇಗೆ ಪಾಸಿಟಿವ್ ಸುದ್ದಿ, ಹಾಗೆ ಇದು ಕೆಲವು ಇಂಡಿವಿಜುವಲ್ ಸ್ಟಾಕ್ ಗಳಿಗೂ ಕೂಡ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈ ಸುದ್ದಿಯನ್ನ ಕೊಟ್ಟದ್ದು AMFI ಅಥವಾ Association of Mutual Funds in India. ಪ್ರತಿ ತಿಂಗಳು ಕೂಡ ಈ AMFI ಒಂದು ಡೇಟಾನ ರಿಲೀಸ್ ಮಾಡುತ್ತೆ, ಇನ್ಫ್ಲೋ ಹಾಗೂ ಔಟ್ಫ್ಲೋ ಬಗ್ಗೆ. ಇವತ್ತು ಜೂನ್ ಮಂತ್ ನ ಡೇಟಾ ರಿಲೀಸ್ ಆಗಿದೆ. ಇದರಲ್ಲಿ ಯಾವ ರೀತಿ ಇದೆ, ಇನ್ಫ್ಲೋ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಸಾಕಷ್ಟು ಹೆಡ್ಲೈನ್ ಗಳಿದಾವೆ, ಡೈರೆಕ್ಟ್ ಆಗಿ ನಾವು ನ್ಯೂಸ್ಗೆ ಹೋಗೋಣ. ಮನಿ ಕಂಟ್ರೋಲ್ ನ ಈ ಆರ್ಟಿಕಲ್ ನ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ನೋಡಬಹುದು, Equity fund inflows rise 24% in June to ₹23,587 crore, AMFI data. ಇಲ್ಲಿ ಬೇರೆ ಬೇರೆ ಫಂಡ್ ಗಳಿಗೆ ಬರುವಂತ ಇನ್ಫ್ಲೋದ ಡೇಟಾ ಇರುತ್ತೆ. ನಾವು ಡೈರೆಕ್ಟ್ AMFI website ಅಲ್ಲೇ ನೋಡಿದ್ರೆ, ಎಸ್ಪೆಷಲಿ ಇದು SIP contribution ಬಗ್ಗೆ, ಅಲ್ಲಿ SIP ಹಾಗೂ ಈಕ್ವಿಟಿ ಫಂಡ್ ಗೆ ಬರುವಂತ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಎಲ್ಲಾನು ಕೂಡ ಇರುತ್ತೆ. ಇಲ್ಲಿ SIP contribution ನೋಡಬಹುದು, 27,269 ಕೋಟಿ ಆಗಿದೆ. ಅಂದ್ರೆ ಹೈಯೆಸ್ಟ್ ಎವರ್ ಇನ್ಫ್ಲೋ. ಈ ಹಿಂದೆ 27,000 ಕೋಟಿ ಟಚ್ ಮಾಡೇ ಇರಲಿಲ್ಲ. ಹಿಂದಿನ ತಿಂಗಳು ಕೂಡ ಹೊಸ ಹೈಯನ್ನ ಅಚೀವ್ ಮಾಡಿತ್ತು. ಅದಕ್ಕೆ ಹಿಂದೆ ಕೂಡ ಹೊಸ ಹೈಯನ್ನ ಅಚೀವ್ ಮಾಡಿತ್ತು ಏಪ್ರಿಲ್ ಅಲ್ಲೂ ಕೂಡ ನಮ್ಮ ಮಾರ್ಕೆಟ್ ಇನ್ಫ್ಲೋ ವಿಚಾರದಲ್ಲಿ. ಈ ತಿಂಗಳು ಕೂಡ ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡಿದೆ, 27,269 ಕೋಟಿ. ಇಲ್ಲೆಲ್ಲ ನೋಡಬಹುದು, 2016-17ರಿಂದ ಡೇಟಾ ಇದೆ, ಯಾವ ಪ್ರಮಾಣದಲ್ಲಿ ಇನ್ಫ್ಲೋ ಬರ್ತಾ ಇತ್ತು ಅಂತ. 2016ರ ಜೂನ್ ಮಂತ್ ನೋಡಿದ್ರೆ ಬರೀ 3,300 ಕೋಟಿ ಇನ್ಫ್ಲೋ ಇತ್ತು. ಅದೇ ಇವತ್ತು 27,269 ಕೋಟಿ ಇನ್ಫ್ಲೋ ಇದೆ. ಅಂದ್ರೆ ಎಷ್ಟರ ಮಟ್ಟಿಗೆ ಜನರಲ್ಲಿ ಇನ್ವೆಸ್ಟ್ಮೆಂಟ್ ಬಗ್ಗೆ ಅವೇರ್ನೆಸ್ ಬೆಳೀತಾ ಇದೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇದು ಖಂಡಿತ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್, ಇಂಡಿವಿಜುವಲ್ ಜನರ ವಿಚಾರದಲ್ಲಾಗ್ಬೋದು ಅಥವಾ ಮಾರ್ಕೆಟ್ ವಿಚಾರದಲ್ಲಾಗ್ಬೋದು. ಯಾಕೆಂದ್ರೆ ನೀವು ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ನಿಮ್ಮ ಫ್ಯೂಚರ್ ಕೂಡ ಬ್ರೈಟ್ ಆಗಿರುತ್ತೆ. ಅಂದ್ರೆ ನಿಮ್ಮ ಭವಿಷ್ಯ ಕೂಡ ಬದಲಾಗುತ್ತೆ, ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತೆ. At the same time market ಅಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಮ್ಯೂಚುವಲ್ ಫಂಡ್ಸ್ ಹ್ಯಾಂಡ್ಸ್ ಸ್ಟ್ರಾಂಗ್ ಆಗೋದ್ರಿಂದ ಮಾರ್ಕೆಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಒಟ್ಟಿನಲ್ಲಿ ಮಾರ್ಕೆಟ್ ಪಾಯಿಂಟ್ ಆಫ್ ವ್ಯೂ ನಲ್ಲೂ ಕೂಡ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್, ಹಾಗೆ individual investor point of view ನಲ್ಲೂ ಕೂಡ ಇದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್. ದೊಡ್ಡ ಪ್ರಮಾಣದ ಇನ್ಫ್ಲೋ ಬರ್ತಾ ಇರೋದು. ಇದು SIP contribution, systematic investment plan ಮೂಲಕ ಬರ್ತಿರುವಂತ ಇನ್ಫ್ಲೋ.
ಜಸ್ಟ್ ಈ ವರ್ಷದ 3 ತಿಂಗಳಲ್ಲೇ ನೋಡಬಹುದು, 80,589 ಕೋಟಿ ಬಂದಿದೆ ಮ್ಯೂಚುವಲ್ ಫಂಡ್ಸ್ಗೆ SIP ಮೂಲಕ. ಹಾಗೆ ಕಳೆದ ವರ್ಷ ನೋಡಬಹುದು, 2,89,352. ಇದು 12 ತಿಂಗಳ ಡೇಟಾ. ಇದು ಜಸ್ಟ್ 3 ತಿಂಗಳಲ್ಲೇ 80,000 ಕೋಟಿ ಬಂದಿದೆ. ಇನ್ನು 9 ತಿಂಗಳು ಬಾಕಿ ಇದೆ. ಇನ್ ಕೇಸ್ ನಾವು 80,000 ಪ್ರತಿ 3 ತಿಂಗಳಿಗೆ ಅಂತ ಲೆಕ್ಕ ಹಾಕೊಂಡ್ರು ಕೂಡ 8 3 24, ಇನ್ನು 2,40,000 ಕೋಟಿ ಬರುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಆಲ್ಮೋಸ್ಟ್ 3 ಲಕ್ಷ ಕೋಟಿ ಕ್ರಾಸ್ ಮಾಡುತ್ತೆ, ಇನ್ ಕೇಸ್ ಇದೇ ಲೆಕ್ಕಾಚಾರವನ್ನ ನೆಕ್ಸ್ಟ್ 9 ಮಂತ್ಸ್ಗೂ ಕೂಡ ಹಾಕೊಂಡ್ರೆ. ಇನ್ನು ಅದಕ್ಕೆ ಮುಂಚೆ ನೋಡಬಹುದು, 1,99,000, 43,900 ಕೋಟಿಯಿಂದ ಸ್ಟಾರ್ಟ್ ಆಗಿ 67, 92, 1 ಲಕ್ಷ. ಮತ್ತೆ ಇಲ್ಲಿ 2021 ಅಲ್ಲಿ ಕೋವಿಡ್ ನ ಕಾರಣಕ್ಕೆ ಸ್ವಲ್ಪ ಡಿಕ್ಲೈನ್ ಆಯ್ತು. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಬಂತು 21, 22 ಕೂಡ ನೋಡಬಹುದು, 1.5 ಲಕ್ಷ ಕೋಟಿ, 2 ಲಕ್ಷ ಕೋಟಿ, ನಿಯರ್ಲಿ 2,89,000 ಕೋಟಿ. ಈ ವರ್ಷದಲ್ಲಿ 3 ಲಕ್ಷ ಕೋಟಿಯನ್ನ ಕ್ರಾಸ್ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅಷ್ಟು ಒಳ್ಳೆ ಪ್ರಮಾಣದ ಇನ್ಫ್ಲೋ SIP ಮೂಲಕ ಬರ್ತಾ ಇದೆ. ಹಾಗೆ SIP count ಕೂಡ ನೋಡಬಹುದು. ಟೋಟಲ್ ಔಟ್ಸ್ಟ್ಯಾಂಡಿಂಗ್ SIP accounts 919 ಲಕ್ಷವನ್ನ ಕ್ರಾಸ್ ಮಾಡಿದೆ. ಟೋಟಲ್ SIP AUM ನೋಡಬಹುದು, 15 ಲಕ್ಷ ಕೋಟಿಯನ್ನ ಕ್ರಾಸ್ ಮಾಡಿದೆ. ಒಟ್ಟಿನಲ್ಲಿ ತುಂಬಾ ಒಳ್ಳೆ ಕಾಂಟ್ರಿಬ್ಯೂಷನ್ ಬರ್ತಾ ಇದೆ. ಇದನ್ನ ಹೊರತುಪಡಿಸಿ, SIP ಅನ್ನು ಹೊರತುಪಡಿಸಿ ಬೇರೆ ಎಲ್ಲೆಲ್ಲ ಒಳ್ಳೆ ಇನ್ಫ್ಲೋ ಬಂದಿದೆ? ಮ್ಯೂಚುವಲ್ ಫಂಡ್ ಇನ್ಫ್ಲೋಸ್ ನೋಡಬಹುದು. ನೆಟ್ ಇನ್ಫ್ಲೋಸ್ ಇಲ್ಲಿ ಕೊಟ್ಟಿದ್ದಾರೆ. 23,587 ಕೋಟಿ ಮ್ಯೂಚುವಲ್ ಫಂಡ್ಸ್ ಗೆ ನೆಟ್ ಇನ್ಫ್ಲೋಸ್ ಬಂದಿದೆ. ಹಿಂದಿನ ತಿಂಗಳಲ್ಲಿ 19,013 ಕೋಟಿ ಇತ್ತು. ಈ ಸಲ 23,587 ಕೋಟಿ ಆಗಿದೆ ಜೂನ್ ತಿಂಗಳಲ್ಲಿ. ಕಂಟಿನ್ಯೂಸ್ಲಿ 52 ತಿಂಗಳಿಂದ ಪಾಸಿಟಿವ್ ಇದೆ ಇದು. ಈ ಟ್ರೆಂಡ್ ತುಂಬಾ ಚೆನ್ನಾಗಿ ಕಂಟಿನ್ಯೂ ಆಗ್ತಾ ಇದೆ. ಹೈಯೆಸ್ಟ್ ಅಂದ್ರೆ ನೀವು ಇಲ್ಲಿ ನೋಡಬಹುದು, ಅಕ್ಟೋಬರ್ 2024ರಲ್ಲಿ 42,000 ಕೋಟಿ ನಿಯರ್ಲಿ ಬಂದಿತ್ತು. ಅದು highest equity mutual fund net inflows ಆಗಿತ್ತು. ಈಗ 23,000 ಕೋಟಿ ಚಿಲ್ಲರೆ ಬಂದಿದೆ. ಇನ್ನು ಎಲ್ಲಿ ಹೆಚ್ಚಿಗೆ ಇನ್ವೆಸ್ಟ್ಮೆಂಟ್ ಬಂದಿದೆ? ಎಸ್ಪೆಷಲಿ ನೋಡಬಹುದು, equity funds category wise large cap funds ಅಲ್ಲಿ 1,694 ಕೋಟಿ ಇನ್ಫ್ಲೋಸ್ ಬಂದಿದೆ. 35% ರೈಸ್ ಆಗಿದೆ. ಹಿಂದಿನ ತಿಂಗಳಲ್ಲಿ 1,250 ಕೋಟಿ, ಈಗ 1,694 ಕೋಟಿ ಆಗಿದೆ. ಇನ್ನು ಸ್ಮಾಲ್ ಕ್ಯಾಪ್ ಫಂಡ್ಸ್ಗೆ 4,024 ಕೋಟಿ ಇನ್ಫ್ಲೋ ಬಂದಿದೆ. ಇದು ಕೂಡ 25% ಅಪ್ ಆಗಿದೆ. ಹಿಂದಿನ ತಿಂಗಳು 3,214 ಕೋಟಿ ಇತ್ತು. ಮಿಡ್ ಕ್ಯಾಪ್ ಫಂಡ್ಸ್ಗೆ 3,754 ಕೋಟಿ ಇನ್ಫ್ಲೋ ಬಂದಿದೆ. 34% ರೈಸ್ ಆಗಿದೆ. 2,808 ಕೋಟಿ ಇತ್ತು ಮೇ ತಿಂಗಳಲ್ಲಿ. ಜೂನ್ ಅಲ್ಲಿ mid cap, large cap, small cap ಎಲ್ಲ ಕಡೆ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಲಾರ್ಜ್ ಕ್ಯಾಪ್ ಅಲ್ಲಿ 35% ಅಪ್ ಆಗಿದೆ. ಮಿಡ್ ಕ್ಯಾಪ್ ಅಲ್ಲಿ 34% ಅಪ್ ಆಗಿದೆ. ಇನ್ನು ಸ್ಮಾಲ್ ಕ್ಯಾಪ್ 25% ಅಪ್ ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಮೂರು ಕಡೆ ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ನೋಡಬಹುದು, ಸೆಕ್ಟೋರಲ್ ಅಂಡ್ ಥೆಮ್ಯಾಟಿಕ್ ಫಂಡ್ಸ್ ಅಲ್ಲೂ ಕೂಡ ಒಳ್ಳೆ ಇನ್ಫ್ಲೋ ಬಂದಿದೆ. 475 ಕೋಟಿ ಸೆಕ್ಟೋರಲ್ ಹಾಗೂ ಥೆಮ್ಯಾಟಿಕ್ ಫಂಡ್ಸ್ ಗಳಿಗೆ ಬಂದಿದೆ. ಬಟ್ ಹಿಂದಿನ ವರ್ಷಕ್ಕೆ, ಸಾರಿ, ಹಿಂದಿನ ತಿಂಗಳಿಗೆ ಹೋಲಿಸಿದ್ರೆ 77% ಡೌನ್ ಆಗಿದೆ. ಅಂದ್ರೆ ಸೆಕ್ಟರ್ ವೈಸ್ ಇನ್ವೆಸ್ಟ್ಮೆಂಟ್ ಅನ್ನ ಕಡಿಮೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್. ಯಾಕಂದ್ರೆ ಕೆಲವು ಸೆಕ್ಟರ್ಸ್ ಅಲ್ಲಿ ಮುಂಚೆ ಇನ್ವೆಸ್ಟ್ ಮಾಡಿದ್ರು. ಎಸ್ಪೆಷಲಿ ಆಫ್ಟರ್ ಸೆಪ್ಟೆಂಬರ್ ಒಳ್ಳೆ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ ಟಿಲ್ ಮಾರ್ಚ್ ವರೆಗೂ. ಹಾಗಾಗಿ ಸ್ವಲ್ಪ ಕಾಶಿಯಸ್ ಆಗಿದ್ದಾರೆ ಇನ್ವೆಸ್ಟರ್ಸ್ ಅಂತ ಹೇಳ್ಬೋದು. ನಾನು ಪ್ರಿಫರ್ ಮಾಡೋದು ಖಂಡಿತ ಸೆಕ್ಟೋರಲ್ ಇನ್ವೆಸ್ಟ್ಮೆಂಟ್ ಅನ್ನ ಪ್ರಿಫರ್ ಮಾಡೋದಿಲ್ಲ. ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋದಾದ್ರೆ ಮಲ್ಟಿ ಕ್ಯಾಪ್ ಅಥವಾ ಫ್ಲೆಕ್ಸಿ ಕ್ಯಾಪ್ ಅಥವಾ ಮಿಡ್ ಕ್ಯಾಪ್ ಶೇರ್ ಗಳನ್ನ, ಅಂದ್ರೆ ಮಿಡ್ ಕ್ಯಾಪ್ ಫಂಡ್ ಗಳನ್ನ ಸೆಲೆಕ್ಟ್ ಮಾಡೋದು ಬೆಟರ್ ಆಗುತ್ತೆ. ಸೆಕ್ಟರ್ ವೈಸ್ ಅಲೋಕೇಶನ್ ಅಷ್ಟು ಸರಿಯಾಗೋದಿಲ್ಲ, ಯಾಕಂದ್ರೆ ಒಂದೇ ಸೆಕ್ಟರ್ ಕಡೆ ಹೆಚ್ಚು ಇನ್ವೆಸ್ಟ್ಮೆಂಟ್ ಇರುತ್ತೆ. ಇನ್ ಕೇಸ್ ನೀವು ಸಾವಿರನೋ 2,000ನೋ SIP ಮಾಡ್ತೀರಿ ಅಂದ್ರೆ ಓಕೆ, ಬಟ್ ಹೆಚ್ಚು ಇನ್ವೆಸ್ಟ್ಮೆಂಟ್ ಅಲ್ಲಿಗೆ ಒಂದೇ ಸೆಕ್ಟರ್ ಕಡೆ ಕಾನ್ಸಂಟ್ರೇಟ್ ಮಾಡೋದು ಅಷ್ಟು ಒಳ್ಳೇದಾಗೋದಿಲ್ಲ, ಯಾಕಂದ್ರೆ ಡೈವರ್ಸಿಫೈ ಆಗೋದಿಲ್ಲ ಪೋರ್ಟ್ಫೋಲಿಯೋ. ಇನ್ನು ELSS funds ಅಲ್ಲಿ ಔಟ್ ಫ್ಲೋಸ್ ಹೋಗಿದೆ ನೋಡಬಹುದು. 556 ಕೋಟಿ ಔಟ್ ಫ್ಲೋಸ್ ಹೋಗಿದೆ. ಹಿಂದಿನ ತಿಂಗಳಿಗೆ ಹೋಲಿಸಿದ್ರೆ ಔಟ್ ಫ್ಲೋ ಕಡಿಮೆ ಆಗಿದೆ. ಯಾಕಂದ್ರೆ ಹಿಂದಿನ ತಿಂಗಳು 678 ಕೋಟಿ ಔಟ್ ಫ್ಲೋ ಹೋಗಿತ್ತು, ಈಗ 556 ಕೋಟಿ ಹೋಗಿದೆ. Compare to last month outflow ಕಡಿಮೆ ಆಗಿದೆ. ಇನ್ನು ಡಿವಿಡೆಂಡ್ ಈಲ್ಡ್ ಫಂಡ್ ಅಲ್ಲಿ ಇನ್ಫ್ಲೋ ನೋಡ್ಲಿಕ್ಕೆ ಸಿಕ್ಕಿದೆ. ಹಿಂದಿನ ತಿಂಗಳು 20 ಕೋಟಿ ಅಥವಾ ನಿಯರ್ಲಿ 21 ಕೋಟಿ ಔಟ್ ಫ್ಲೋ ಹೋಗಿತ್ತು. ಆದ್ರೆ ಈಗ ಪಾಸಿಟಿವ್ ಆಗಿದೆ, 45 ಕೋಟಿ ಇನ್ಫ್ಲೋ ಬಂದಿದೆ ಡಿವಿಡೆಂಡ್ ಈಲ್ಡ್ ಫಂಡ್ಸ್ಗೆ. ಈ ರೀತಿಯ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಏನು large cap, mid cap, small cap ಫಂಡ್ಗಳ ಇನ್ಫ್ಲೋನ chart ಅಲ್ಲಿ ನೋಡಬಹುದು. ನಾವು ಈಗಾಗಲೇ ನೋಡಿದ್ವಿ, ಚಾರ್ಟ್ ಅಲ್ಲಿ ಈ ರೀತಿ ಕಾಣ್ತಾ ಇದೆ. ಇನ್ನು ETF ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಗೋಲ್ಡ್ ETF ಅಲ್ಲಿ ಇನ್ಫ್ಲೋಸ್ ಜಂಪ್ ಆಗಿದೆ. ಯಾಕಂದ್ರೆ ಗೋಲ್ಡ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಮಾರ್ಕೆಟ್ ಅಲ್ಲಿ ಅನ್ಸರ್ಟನಿಟಿ ಬಿಲ್ಡ್ ಆದ ಮೇಲೆ ಗೋಲ್ಡ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಕ್ಕೆ ಶುರುವಾಯಿತು. ಹಾಗಾಗಿ ತುಂಬಾ ಜನ ಗೋಲ್ಡ್ ETF ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಇಲ್ಲಿ 2080 ಕೋಟಿ ಇನ್ಫ್ಲೋ ಬಂದಿದೆ. ಹಾಗೆ ಹಿಂದಿನ ತಿಂಗಳಿಗೆ ಹೋಲಿಸಿದ್ರೆ 6 ಫೋಲ್ಡ್ ಜಂಪ್ ಆಗಿದೆ. ಅಂದ್ರೆ 292 ಕ್ರೋರ್ಸ್ ಇಂದ 2080 ಕೋಟಿಗೆ ಅಪ್ ಆಗಿದೆ ಗೋಲ್ಡ್ ETF ನ ಇನ್ಫ್ಲೋ, 613% ಅಪ್ ಆಗಿದೆ. ಇನ್ನು ಅದರ್ ETF performance ನೋಡಿದ್ರೆ ಇಲ್ಲಿ 844 ಕೋಟಿ ಇದೆ. ಇಲ್ಲೂ ಕೂಡ 79% ಡೌನ್ ಆಗಿದೆ. ಅದರ್ ETFs ಅಲ್ಲಿ 4086 ಕೋಟಿ ಇದ್ದ 844 ಕೋಟಿಗೆ ಇಳಿದಿದೆ. ಜೂನ್ ಅಲ್ಲಿ 79% ಡೌನ್ ಆಗಿದೆ. ಬಟ್ ಗೋಲ್ಡ್ ETF ಅಲ್ಲಿ 600% ಗಿಂತ ಜಾಸ್ತಿ ಅಪ್ ಆಗಿದೆ. ಇನ್ನು ಹೈಬ್ರಿಡ್ ಫಂಡ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡು, 20,765 ಕೋಟಿ ಇದ್ದದ್ದು ಮೇನಲ್ಲಿ ಈಗ 23,223 ಕೋಟಿಗೆ ಜಂಪ್ ಆಗಿದೆ. ಹೈಬ್ರಿಡ್ ಫಂಡ್ಸ್ ಅಲ್ಲಿ ಕೂಡ ಇನ್ಫ್ಲೋ ಜಾಸ್ತಿ ಆಗಿದೆ. ಇನ್ನು ಡೆಟ್ ಫಂಡ್ಸ್ ಗೆ ಬಂದ್ರೆ ಓವರ್ ನೈಟ್ ಫಂಡ್ಸ್ ಅಲ್ಲಿ ಔಟ್ ಫ್ಲೋ ಆಗಿದೆ. ಲಿಕ್ವಿಡ್ ಫಂಡ್ಸ್ ಅಲ್ಲೂ ಕೂಡ ಮೈನಸ್ ಆಗಿದೆ, ಔಟ್ ಫ್ಲೋ ಆಗಿದೆ. ಇನ್ನು ಸಾಕಷ್ಟು ಫಂಡ್ಸ್ ಇಲ್ಲಿ ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು ಯಾವ ರೀತಿ ಚೇಂಜಸ್ ಆಗಿದೆ ಅಂತ. ಮೇಜರ್ ಆಗಿ ETF ಹಾಗೂ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಒಳ್ಳೆ ಇನ್ಫ್ಲೋ ನೋಡ್ಲಿಕ್ಕೆ ಸಿಕ್ಕಿದೆ. ಗೋಲ್ಡ್ ETF ಅಲ್ಲಿ ತುಂಬಾನೇ ರೈಸ್ ಆಗಿದೆ. ತುಂಬಾ ಜನ ಗೋಲ್ಡ್ ಅನ್ನ ಪ್ರಿಫರ್ ಮಾಡಿದ್ದಾರೆ ಅಂತ ಹೇಳ್ಬೋದು ಜೂನ್ ಅಲ್ಲಿ ತಮ್ಮ ಇನ್ವೆಸ್ಟ್ಮೆಂಟ್ ಗೆ. ಓಕೆ, ಒಳ್ಳೆ ಇನ್ಫ್ಲೋ ಬಂದಿದೆ ಮಾರ್ಕೆಟ್ಗೆ. ಹಾಗಾದ್ರೆ ಇದು ಯಾವ ಸ್ಟಾಕ್ ಗಳಿಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ಬೋದು? ಎಸ್ಪೆಷಲಿ ಮ್ಯೂಚುವಲ್ ಫಂಡ್ಸ್ ಫ್ಲೋ ಅಂತೂ ಆಲ್ ಟೈಮ್ ಹೈ ಇದೆ. ಇಂತಹ ಸಂದರ್ಭದಲ್ಲಿ ಅಬ್ವಿಯಸ್ಲಿ AMC ಕಂಪನೀಸ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ ಅಂದ್ರೆ ಮ್ಯೂಚುವಲ್ ಫಂಡ್ಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನೀಸ್, HDFC AMC ಆಗ್ಬೋದು, UTI AMC ಆಗ್ಬೋದು, 361 ವಾಮ್ ಈ ಕಂಪನಿ ಕೂಡ AMC segment ಅಲ್ಲಿ ಕೆಲಸ ಮಾಡುತ್ತೆ. ನಂತರ ನೋವಾಮಾ ವೆಲ್ತ್, ಆದಿತ್ಯ ಬಿರ್ಲಾ ಸನ್ ಲೈಫ್ AMC. ಇನ್ನು ಕ್ಯಾಮ್ಸ್ AMC ಗಳಿಗೆ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ಗೆ. ಹಾಗಾಗಿ ಕ್ಯಾಮ್ಸ್ಗೂ ಕೂಡ ಒಂದಷ್ಟು ಪಾಸಿಟಿವ್ ಆಗುತ್ತೆ. ಹಾಗೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಮೊನ್ನೆ ತಾನೇ ಮ್ಯೂಚುವಲ್ ಫಂಡ್ಸ್ ಲಾಂಚ್ ಮಾಡಿದೆ. ಆ ಕಂಪನಿಗೂ ಕೂಡ ಅಡ್ವಾಂಟೇಜ್ ಆಗುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಯಾಕಂದ್ರೆ ಇನ್ವೆಸ್ಟರ್ಸ್ ಜಾಸ್ತಿ ಆದಾಗ ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ ಮಾಡೋರು ಅವರುಗಳಿಗೆ ಕಮಿಷನ್ ಬರುತ್ತೆ, ಅದರಿಂದ ಅವರು ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ. ಇನ್ನು securities market theme stocks, Angel One ಆಗ್ಬೋದು, CDSL ಆಗ್ಬೋದು, BSE ಆಗ್ಬೋದು, ಇವುಗಳಿಗೂ ಕೂಡ ಪಾಸಿಟಿವ್ ಡೆವಲಪ್ಮೆಂಟ್. ಬಟ್ ಈ ಕಂಪನಿಗಳಿಗೆ ಒಂದು ಚಾಲೆಂಜ್ ಇದೆ. ಇತ್ತೀಚೆಗೆ ಸೆಬಿ ಎಸ್ಪೆಷಲಿ F&O ಗೆ ಸಂಬಂಧಪಟ್ಟಂತೆ ಹಲವು ಕರ್ಬ್ಸ್ ಅನ್ನು ಹಾಕಿದೆ. ಅದು ಈ ಕಂಪನಿಗಳಿಗೆ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಮಾಡಬಹುದೇನೋ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಾಗಾಗಿನೇ ಮೊನ್ನೆ ಎಲ್ಲ ಸ್ಟಾಕ್ ಗಳಲ್ಲಿ ಒಂದಷ್ಟು ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ಬ್ರೋಕರೇಜ್ ಸ್ಟಾಕ್ ಗಳಲ್ಲಾಗ್ಬೋದು ಅಥವಾ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳಲ್ಲಾಗ್ಬೋದು. ಬಟ್ ಲಾಂಗ್ ಟರ್ಮ್ ವ್ಯೂ ಚೆನ್ನಾಗೇ ಇದೆ. ಹಾಗೆ ಇವತ್ತು ಕೂಡ ಒಂದು ಸುದ್ದಿ ಬಂದಿದೆ ನೋಡಬಹುದು, SEBI may change weekly expiry into fortnightly to cool down index options activity report. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ.
ಅಂದ್ರೆ ಈಗ ವೀಕ್ಲಿ ಎಕ್ಸ್ಪೈರಿ ಏನಿದೆ, ವಾರಕ್ಕೊಂದ್ಸಲ ಎಕ್ಸ್ಪೈರಿ ಇರುತ್ತೆ, ಅದನ್ನ ಫೋರ್ಟ್ ನೈಟ್ಲಿ ಅಂದ್ರೆ 15 ಡೇಸ್ ಒನ್ಸ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಹೆಚ್ಚಾಗ್ತಾ ಇದೆ. ಈಗ ಇದನ್ನ ಸೆಬಿ ಅನೌನ್ಸ್ ಮಾಡಿಲ್ಲ, ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತ ಸುದ್ದಿ. ವೀಕ್ಲಿ ಎಕ್ಸ್ಪೈರಿಯನ್ನ ಫೋರ್ಟ್ ನೈಟ್ಲಿ ಮಾಡಬಹುದು ಅಂತ, ಅಂದ್ರೆ ಒಂದ್ ವಾರಕ್ಕೊಂದ್ಸಲ ಇರೋದನ್ನ 15 ದಿನಕ್ಕೊಂದ್ಸಲ ಎಕ್ಸ್ಪೈರಿ ಮಾಡಬಹುದು ಅಂತ. ಯಾಕಂದ್ರೆ F&Oದಲ್ಲಿ ಲಾಸ್ ಮಾಡ್ಕೊಳ್ತಿರೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದನ್ನ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಈ ರೀತಿ ನಿರ್ಧಾರಗಳನ್ನು ತಗೊಳ್ಬೇಕು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಈ ಸುದ್ದಿಗಳು ಬರ್ತಾ ಇದೆ. ನೋಡೋಣ, ಇನ್ನೂ ಗೊತ್ತಿಲ್ಲ ಚೇಂಜ್ ಮಾಡುತ್ತಂತ. ಇನ್ ಕೇಸ್ ಈ ರೀತಿ ಚೇಂಜಸ್ ಅನ್ನ ಮಾಡಿದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗುತ್ತೆ ಕೆಲವು ಷೇರುಗಳಿಗೆ, ಎಸ್ಪೆಷಲಿ ಬ್ರೋಕರೇಜ್ ಫರ್ಮ್ಗಳು. ಏಂಜಲ್ ಒನ್ ಆಗ್ಬೋದು, ಜರೋದಾ ಆಗ್ಬೋದು. ಜರೋದಾ ಅನ್ಲಿಸ್ಟೆಡ್ ಕಂಪನಿ, ಬಟ್ ಸ್ಟಿಲ್ ಜರೋದಾಗೂ ಕೂಡ ಗ್ರೋಗೂ ಕೂಡ ವಾಲ್ಯೂಮ್ಸ್ ರೆಡ್ಯೂಸ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ BSE ಗೆ, ಎಕ್ಸ್ಚೇಂಜಸ್ ಗಳಿಗೆ, ಅಂದ್ರೆ NSE BSE ಎರಡಕ್ಕೂ ಕೂಡ ವಾಲ್ಯೂಮ್ಸ್ ರೆಡ್ಯೂಸ್ ಆದ್ರೆ ಇನ್ಕಮ್ ಕಡಿಮೆ ಆಗುತ್ತೆ. ಬಟ್ CDSL ಗೆ ಇಂಪ್ಯಾಕ್ಟ್ ಆಗೋದಿಲ್ಲ, ಅದೇನು ಟ್ರೇಡಿಂಗ್ ಮೇಲೆ ಡಿಪೆಂಡ್ ಆಗಿಲ್ಲ. ಹಾಗಾಗಿ ಈ ರೀತಿ ಬ್ರೋಕರೇಜಸ್ ಗೆ ಹಾಗೆ ಎಕ್ಸ್ಚೇಂಜಸ್ ಗೆ ಒಂದಷ್ಟು ವಾಲ್ಯೂಮ್ಸ್ ರೆಡ್ಯೂಸ್ ಆಗಿ ಬಿಸ್ನೆಸ್ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ ಈ ಕಾರಣದಿಂದ. ಬಟ್ AMC ಗಳಿಗೆ ಏನ್ ಸಮಸ್ಯೆ ಇಲ್ಲ, AMC ಗಳಿಗೆ ಇದು ಪಾಸಿಟಿವ್ ನ್ಯೂಸ್, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ಗೆ. ಹಾಗೆ ಯಾಕೆ ಸೆಬಿ ಈ ರೀತಿಯ ನಿರ್ಧಾರಗಳನ್ನ ತಗೊಳುತ್ತೆ ಅಂದ್ರೆ, ನಿನ್ನೆ ತಾನೇ ಒಂದು ಸುದ್ದಿಯನ್ನ ನಾನು ಕವರ್ ಮಾಡಿ, 1 ಲಕ್ಷ ಕೋಟಿಗಿಂತ ಜಾಸ್ತಿ ಹಣವನ್ನ F&Oದಲ್ಲಿ ಕಳ್ಕೊಂಡಿದ್ದಾರೆ ಜನ ಅಂತ. 91% ರಿಟೇಲ್ ಟ್ರೇಡರ್ಸ್ F&Oದಲ್ಲಿ ಹಣವನ್ನ ಕಳ್ಕೊಳ್ತಿದ್ದಾರೆ. ಜಸ್ಟ್ ಫ್ಯೂ ಮಾತ್ರ ಲಾಭವನ್ನ ಮಾಡ್ತಿದ್ದಾರೆ. ಹಾಗಾಗಿ ಸಾಧ್ಯವಾದಷ್ಟು ಇಲ್ಲಿ ಆಕ್ಟಿವಿಟಿ ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕೆ ಸೆಬಿ ಈ ರೀತಿಯ ನಿರ್ಧಾರಗಳನ್ನ ತಗೊಳ್ಬಹುದು. ನೋಡೋಣ, ಇನ್ನೂ ತಗೊಂಡಿಲ್ಲ, ಜಸ್ಟ್ ರಿಪೋರ್ಟ್ಸ್ ಮೂಲಕ ಬರ್ತಿರುವಂತ. ಮ್ಯೂಚುವಲ್ ಫಂಡ್ ಸರ್ವಿಸ್ ಪ್ರೊವೈಡ್ ಮಾಡುವಂತ ಕಂಪನೀಸ್ಗೆ ಪಾಸಿಟಿವ್. ಕೆಫಿನ್ ಟೆಕ್ ಆಗ್ಬೋದು, ಇದು ಕೂಡ ಮ್ಯೂಚುವಲ್ ಫಂಡ್ ಕಂಪನೀಸ್ಗೆ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಕ್ಯಾಮ್ಸ್ ಕೂಡ ಅದೇ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇವುಗಳಿಗೆ ಪಾಸಿಟಿವ್ ಆಗುತ್ತೆ. ಬಟ್ ಬ್ರೋಕರೇಜಸ್ ಗೆ ಇನ್ ಕೇಸ್ ಸೆಬಿ ವೀಕ್ಲಿ ಎಕ್ಸ್ಪೈರಿನ ಫೋರ್ಟ್ ನೈಟ್ಲಿಗೆ ಮಾಡಿದ್ರೆ ಅದು ಬಹುಶಃ ವಾಲ್ಯೂಮ್ಸ್ ಅನ್ನ ರೆಡ್ಯೂಸ್ ಮಾಡುತ್ತೆ. ಅದು ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡಬಹುದು. ನೋಡೋಣ, ಇನ್ನು ಅಪ್ಡೇಟ್ಸ್ ಬಂದ್ರೆ ಗೊತ್ತಾಗುತ್ತೆ. ಓವರ್ ಆಲ್ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಇದು ಪಾಸಿಟಿವ್ ಡೆವಲಪ್ಮೆಂಟ್. ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಹೇಗ್ ಬೇಕಾದ್ರೂ ರಿಯಾಕ್ಟ್ ಮಾಡಬಹುದು, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಸುದ್ದಿ, ಇನ್ವೆಸ್ಟರ್ ಪಾಯಿಂಟ್ ಆಫ್ ವ್ಯೂ ನಲ್ಲೂ ಕೂಡ, ಮಾರ್ಕೆಟ್ ಪಾಯಿಂಟ್ ಆಫ್ ವ್ಯೂ ನಲ್ಲೂ ಕೂಡ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.